ಮಾಡಿಲ್ವಾ?
ಕಾಂಗ್ರೆಸ್ನವರ ಪ್ರಕಾರ, ನಾಗರಾಜ್ ಯಾದವ್ ಪ್ರಕಾರ ಕೇಂದ್ರ ಸರ್ಕಾರಕ್ಕೆ ಕಪಾಳ ಮೋಕ್ಷ, ಮೋಹನ್ ವಿಶ್ವ ಅವರ ಪ್ರಕಾರ ಅಬ್ಸರ್ವೇಷನ್. ಅದೇ ತೇಜಸ್ವಿ ಸೂರ್ಯ ಕೇಸ್ ಬಂದರೆ ಸುಪ್ರೀಂ ಕೋರ್ಟದ ಅಬ್ಸರ್ವೇಷನ್ ಅಂತಿರ್ತಾನೆ ನೀವು 25 ಲಕ್ಷ ದಂಡ ಹಾಕಿದ್ದು.
ಅದು ಕಪಾಳ ಮೋಕ್ಷ ಇಲ್ಲ ಇವ್ರಿಗೆ.
I have not spoken to you.
No, I am asking you.
Is not answered only. ಅವಾಗಿಂದ repeatedly.
ಒಂದು ನಿಮಿಷ ರೀ, I am asking you, I am asking you.
ನಾನು ಹೇಳ್ತಾ ಇರ್ತಾ ಇದ್ದೀನಿ ಕೇಳಿ. ಈ ವಿಚಾರ ನೋಡಿ, ಆ ವಿಚಾರದಲ್ಲಿ ಸುವಮೋಟೋ ಕೇಸ್ ಆಗಿರ್ತಕ್ಕಂಥ ವಿಚಾರದಲ್ಲಿ ಅಧಿಕಾರಿಗಳು ಯೋಚನೆ ಮಾಡಬೇಕಾಗ್ತದೆ. ಸುಪ್ರೀಂ ಕೋರ್ಟ್ನ ತೀರ್ಮಾನಗಳನ್ನ ಅವರು ಕೂಡ ವ್ಯಾಖ್ಯಾನ ಮಾಡ್ಕೊಂಡು ಅರ್ಥ ಮಾಡ್ಕೋಬೇಕಾಗ್ತದೆ. Nobody is exception beyond law.
ಹಾಗಾದ್ರೆ ಇಡಿನೂ ಅಧಿಕಾರಿಗಳಲ್ವಾ?
ನಾನು ಹೇಳಿದೆ, ನಾನು ಜಸ್ಟಿಫೈ ಮಾಡ್ಕೊಳ್ತಾ ಇದ್ದೀನಾ? ಇವ್ರು ಜಸ್ಟಿಫೈ ಮಾಡ್ಕೊಳ್ತಿದ್ದು, ಇವ್ರು ಜಸ್ಟಿಫೈ ಮಾಡ್ಕೊಳ್ಳಿ.
ಅಲ್ಲ, ಇಡಿನೂ ಅಧಿಕಾರಿಗಳಲ್ವಾ?
ಏನು ಗೊತ್ತಾ?
ಅಲ್ಲ, ಇಡಿನೂ ಅಧಿಕಾರಿಗಳಲ್ವಾ?
ಒಂದು ನಿಮಿಷ ರೀ, ಕೇಳ್ಕೊಳ್ಳಿ.
ಅಜಯ್, ಫೇಸ್ಬುಕ್ ಅಲ್ಲೇ ಒಂದ್ ಸಣ್ಣ ಪೋಸ್ಟ್ ಹಾಕಿದ್ರೆ, ಒಂದ್ ಪ್ರಶ್ನೆ ಕೇಳಿದ್ರೆ ಕರ್ಕೊಂಡೋಗಿ FIR ಮಾಡಿ ಸ್ಟೇಷನ್ ಅಲ್ಲಿ ಕುಣ್ಸ್ಕೋತಾರೆ.
ಇಡಿ ಒಂದು ನಿಮಿಷ, ಸಣ್ಣ ಪೋಸ್ಟ್ ಅಲ್ಲ, ಸಣ್ಣ ಪೋಸ್ಟ್ ಅಲ್ಲ ಅದು. ಅದು ನೋಡಿ, what is it sir,
ಸಣ್ಣ ತಪ್ಪು ಕರ್ಕೊಂಡೋಗಿ FIR ಮಾಡಿ ಸ್ಟೇಷನ್ ಅಲ್ಲಿ ಕುಣ್ಸ್ಕೋತಾರೆ. Twitter ಅಲ್ಲಿ
ಒಂದು ನಿಮಿಷ,
ಮಾತಾಡಕ್ ಬಿಡ್ಲಿ ಕೇಳಿ ಸರ್.
ಒಂದು ಟ್ವೀಟ್ ಮಾಡಂಗಿಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಒಂದು
ಇವ್ರು ಸರ್ಕಾರದ ಬಗ್ಗೆ ಒಂದು ಪ್ರಶ್ನೆ ಕೇಳಂಗಿಲ್ಲ, ಕರ್ಕೊಂಡೋಗಿ ಕೇಸ್ ಜಡಿತಾರೆ.
ನಿಮ್ಮ ಕ್ವಶನ್ ರೀಚ್ ಆಗಿದೆ ರೀ, ಅವರಿಗೆ ಆನ್ಸರ್ ಮಾಡಕ್ಕೆ ಬಿಡಿ.
ಉತ್ತರನೇ ಕೊಡ್ತಿಲ್ಲ ಅವಾಗ್ಲಿಂದ.
What is ನೋಡಿ, ತೇಜಸ್ವಿ ಸೂರ್ಯ ಅವರ ಕೇಸಲ್ಲಿ ಸುವಮೋಟೋರು ಪೊಲೀಸವರು ಅವ್ರ ಆರ್ಟಿಕಲ್ನ ಏನು ಸೋಷಿಯಲ್ ಮೀಡಿಯಲ್ಲಿ ಹಾಕೊಂಡು ಅದನ್ನು ಪ್ರಶ್ನೆ ಮಾಡಿರ್ತಾರೆ.
ಎಸ್ ಎಸ್ ನಾಗರಾಜ್ ಅವರು,
ಆ ಹೈಕೋರ್ಟ್ ವಿಚಾರಗಳ ವಿಚಾರ ಬಂದಾಗ ಅವರು ಸೂರ್ಯ ಅವ್ರ ಪರವಾಗತಕ್ಕಂಥ ನಾವು ಪ್ರಶ್ನೆ ಮಾಡಿರ್ತಕ್ಕ ಅಧಿಕಾರಿಗಳು ಮಾಡಿರ್ತಕ್ಕಂಥ ಇರಲಿ, ಇಲ್ಲಿ
ಅಲ್ಲ, ಕಪಾಳ ಮೋಕ್ಷ ಇಲ್ವಾ ಹೇಳಿ?
ಒಂದು ನಿಮಿಷ ರೀ, ಒಂದು ನಿಮಿಷ, ಒಂದು ನಿಮಿಷ.
ಕೇಳ್ರಿ, ಮಾಡಿರ್ತಾರೆ.
ಅಧಿಕಾರಿಗಳು ಮಾಡಿದ್ದಾರೆ, ಅಧಿಕಾರಿಗಳು ಮಾಡಿದ್ದಾರೆ.
ಇಲ್ಲಿ ಕೇಳಿ, ಅದಕ್ಕೆ ಸುವಮೋಟೋ ಕೇಸು ಅಧಿಕಾರಿಗಳು ಮಾಡಿರೋ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಕೇಸುಗಳು. ಇಲ್ಲಿ ಬಂತಲ್ಲ, ಇಲ್ಲಿ ಕಂಪ್ಲೇಂಟ್ಸ್ ಇದಾರೆ ಇಡಿ ಕೇಸಲ್ಲಿ. ಯಾರು ಕಂಪ್ಲೇಂಟ್ಸ್ ಇರೋದು? ಎಲ್ಲ ಅಪೋನೆಂಟ್ ಪಾರ್ಟಿ. ಇಲ್ಲಿ ಕೂತಿರೋರು ಯಾರವರು?
ಹೌದು, ನೋಟಿಸ್ ಇಲ್ಲೂ ನೋಟಿಸ್ ತಪ್ಪಾಗಿರೋದು, ಇಲ್ಲೂ ನೋಟಿಸ್ ತಪ್ಪಾಗಿರೋದು, ಇಲ್ಲೂ ಐವನೇ ತಪ್ಪು ಮಾಡಿರೋದು.
ಜನತಾದಳದಲ್ಲಿ ಇರ್ತಕ್ಕಂಥವ್ರು, ಅಪೋನೆಂಟ್ ಪಾರ್ಟಿಗಳು.
ನೋಟಿಸ್ ಕರೆಕ್ಟ್ ಆಗಿ ಕೊಟ್ಟಿದ್ರೆ ಆಯ್ತಾ ಇರ್ಲಿಲ್ಲ ಅದು.
ಸರ್ ಇರ್ಲಿ ಕೇಳಿ sir, what is this sir?
ಹಾ, ನೋಟಿಸ್ ತಪ್ಪಾಗಿರೋದು ಸರ್.
ಈಗ ಮೂರು ಜನ ಕಂಪ್ಲೇಂಟ್ಗಳಲ್ಲಿ ಇಲ್ಲಿ ಪಕ್ಕದಲ್ಲಿ ಕೂತ್ಕೊಂಡ್ರು ಕೂಡ ಅವ್ರು ಕಂಪ್ಲೇಂಟ್ ಇಡ್ತಾರೆ.
ಹೌದು ಹೌದು, ತಪ್ಪೇನಿದೆ?
ಅವ್ರೊಂದು ಒಂದು ನಿಮಿಷ, ಒಂದು ತಿಳ್ಕೊಳ್ರಿ. The complaint is completely politically motivated. The complaint itself belong to a political party ತಿಳ್ಕ, and is heading a position of legal cell in Bangalore city.
ಯಾವ motive?
ಜನತಾದಳದಿಂದ
ಏನ್ ಕಂಪ್ಲೇಂಟ್
ಆಯ್ತು ಆಯ್ತು, ಒಂದು ನಿಮಿಷ, ಒಂದು ನಿಮಿಷ, ಒಂದು
ಏನು
ಕೊಡ್ಬಾರ್ದಾ?
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ರೀ.
ಹೇಳ್ತಾ ಇದೀನಿ ಕೇಳಿ, ಕೇಳ್ತೀನಿ
ಕಾಂಗ್ರೆಸ್ ಕಾರ್ಯಕರ್ತರು ಕೊಟ್ಟಿರುವ ದೂರುಗಳೆಲ್ಲ ಪೊಲಿಟಿಕಲ್
ನಾನು
ಹಾ,
ಮೋಟಿವೇಟೆಡ್ ಅನ್ನೋಣ.
ಹಾ,
ಮಾತಾಡೋಕೆ ಮುಗಿಸೋಣ sir.
Exactly.
Shall we tell that?
You tell, will debate about that one. Now this a very important case on ED, because ED ಒಂದೇ ಒಂದು ಕೇಸ್ ಸಿದ್ದರಾಮಯ್ಯ ಸಾಹೇಬ್ ಪ್ರಕರಣವನ್ನು ಮಾತ್ರ ಡಿಸ್ಕಸ್ ಮಾಡ್ತಾ ಇಲ್ಲ ನಾವು. 2014ರಿಂದ ಇವತ್ತು 11 ವರ್ಷಗಳ ಕಾಲ ಎಷ್ಟು political party, 95% the people have been targeted, opposition leaders ಇದ್ದಾರಲ್ಲ, ಅದ್ರ ಬಗ್ಗೆ ನಾನು ಹೇಳ್ತೆ
Nagaraj Yadav, ಅದನ್ನು ನೀವು ಹೇಳೋದಲ್ರಿ, ಆ್ಯಸ್ ಅ ಮೀಡಿಯಾ ನಾವೇ ಹೇಳಿದ್ದೀವಿ ಅದನ್ನು. ಆ ವಿಷಯದಲ್ಲಿ ಡಿಸ್ಪ್ಯೂಟ್ ಇಲ್ಲ, ಆ ವಿಷಯದಲ್ಲಿ ಡಿಸ್ಪ್ಯೂಟ್ ಇಲ್ಲ ನಾಗರಾಜ್ Yadav.
ಇಲ್ಲ. ನಾನು let me complete it sir, sir let me complete sir, let me.
ನಾನು ಒಂದೇ ಒಂದೇ ನಿಮಿಷ, ಒಂದು ಪೇಜ್ನಲ್ಲಿ ಹಿಂಗೆ ಎರಡು ಮಾಡಿ, ಒಂದು ಕಡೆ BJP JDSನವರ ಮೇಲೆ ಬಂದ ಆರೋಪಗಳು, ಇನ್ನೊಂದು ಕಡೆ ಕಾಂಗ್ರೆಸ್ ನಾಯಕರುಗಳ ಮೇಲೆ ಬಂದ ಆರೋಪಗಳನ್ನು ಬರಿತೀನಿ. ಯಾವ್ಯಾವ ಪ್ರಕರಣದಲ್ಲಿ ಪೊಲೀಸರು CID ಅವರು ಹೆಂಗೆ ಹೆಂಗೆ ನಡ್ಕೊಂಡಿದ್ದಾರೆ ಕೊಡ್ಲ ಲಿಸ್ಟು?
ಅದು ಇನ್ನೊಂದು ದಿವಸ ಚರ್ಚೆ ಮಾಡೋಣ. ಈಗ ನಾನು ನಿಮಗೆ ಕೇಳಿ ಸರ್, ಈಗ ನಾನು ಈ ವಿಚಾರ, ನಾನು ಒಂದು ನಿಮಿಷ
ಯಾಕೆ ಯಾಕೆ ಇನ್ನೊಂದು ದಿವಸ
ಇನ್ನೊಂದ್ ದಿನ ಯಾಕೆ?
ಈ ವಿಚಾರದಲ್ಲಿ ಒಂದು ಇನ್ನೊಂದು ಹೇಳ್ತೀನಿ ಕೇಳಿ.
ಮುಹೂರ್ತ ತೆಗಿಸ್ಬೇಕಾ?
ಇನ್ನೊಂದು ಕೇವಲ ED application dismiss ಮಾಡಿದ್ದಲ್ಲ ಅವ್ರು ಹೇಳ್ತಾರೆ. ಅದರಲ್ಲಿ ನೀವ್ಯಾಕೆ ಎಲೆಕ್ಷನಲ್ಲಿ ಬೇಕಾದ್ರೆ ಅವ್ರು ಯಾಕೆ ಹೋರಾಟ ಮಾಡ್ಕೊಳ್ಳಿ, ನೀವ್ಯಾಕೆ ಭಾಗಿಯಾಗ್ತೀರಿ, ನೀವ್ಯಾಕೆ ಇನ್ವಾಲ್ವ್ಮೆಂಟ್ ಆಗ್ತೀರಿ ಕೇಳ್ತಾರೆ ಅನ್ನೋದಾದ್ರೆ ಎಂಥ
ಎಕ್ಸಾಕ್ಟ್ಲಿ.
ಅಲ್ಲ,
Nagaraj Yadav, Tejasvi Surya ಕೇಸ್ನಲ್ಲಿ ಸ್ಟೇಟ್ ಗೌರ್ಮೆಂಟ್ಗೂ ಅದನ್ನೇ ಕೇಳ್ತೀರಿ ಪ್ರಶ್ನೆನಾ?
The state. ಈಗ did I justify that? Wait for some time, let me complete it. ನಾನು ಜಸ್ಟ್ ಇವ್ರ ಥರ ಜಸ್ಟಿಫೈ ಮಾಡ್ಕೊಂಡು ಹೋಗ್ಲಿಲ್ಲ. ಟೆಕ್ನಿಕಲ್ ರೀಸನ್ ಕೊಟ್ಟು ಆ ECR ಅಲ್ಲಿ ಇದಿಲ್ಲ ಅದಿಲ್ಲ ಅಂತೇಳಿ ಮಾನ್ಯ ಪ್ರದೀಪ್
ನಾನೇನು ಜಸ್ಟಿಫೈ ಮಾಡಿಲ್ಲಪ್ಪ, ನಾನು ಏನು ಜಸ್ಟಿಫೈ ಮಾಡಿಲ್ಲ. ಅವ್ರ ಅಬ್ಸರ್ವೇಷನ್ ಮಾಡೋದನ್ನ ಒಪ್ಕೊಂಡೆ, ಅಲ್ಲಿ ಅಬ್ಸರ್ವೇಷನ್ ಮಾಡಿದ್ದಾರೆ ಅಂತ.
ಹೌದು ಸ್ವಾಮಿ, ECR dismiss ಆಗಿದ್ಯಾ?
ಕೇಳಿ ಸರ್, ವೇಟ್, ಕೇಳಿ ಸರ್, ಕೇಳಿ.
ECR ಅಂದ್ರೆ ಕ್ವಾಶ್ ಆಗಿದ್ಯಾ? ಸ್ಟಿಲ್ ಪೆಂಡಿಂಗ್, ನೋಟಿಸ್ ಕ್ವಾಶ್ ಆಗಿರೋದು, ನೀವು ನೋಟಿಸ್ ಚಾಲೆಂಜ್ ಮಾಡಿರೋದು.
ನಿಮ್ಗೆ ರೋಲೇ ಇಲ್ಲ ಅಂತ ಹೇಳ್ಬಿಟ್ಟು ED has got no role to play in this case ಅಂತ ಹೇಳ್ತಾರೆ.
ಅದು ಆಮೇಲೆ ನೋಡೋಣ, ಅದು ಆಮೇಲೆ ನೋಡೋಣ, ಅದು ECR ಬರಲಿ.
ನಾಚಿಕೆ ಆಗ್ಬೇಕಾಗ್ತದೆ. What does you understand? ಅವ್ರು ಯಾವ ಮಟ್ಟಕ್ಕೆ ಹೋಗ್ತಾರೆ ಅಂತಂದ್ರೆ, ಅವರ ಕೇಂದ್ರ ಸರ್ಕಾರ ವಕೀಲರು ಅಪ್ಲಿಕೇಶನ್ ವಾಪಸ್ ತಗೊಳ್ತೀನಿ ಅಂತ ಹೇಳೋ ಮಟ್ಟಕ್ಕೆ ಬರಬೇಕು ಅಂತಂದ್ರೆ ಎಷ್ಟು ಪೊಲಿಟಿಕಲ್ ಮೋಟಿವೇಟ್ ಇರ್ಬೇಕು ಹೇಳಿ.
ನೀವು ಕೇಳಿ ಪ್ರಶ್ನೆಗೆ ಅವಾಗಿಂದ ಉತ್ತರ ಕೊಡೋದು ಬಿಟ್ಟು ಬರೀ ಎಲ್ಲ ಸುತ್ತ ಹಾಕೊಂಡ್ ಬರ್ತಾ ಇದಾರೆ ಅಷ್ಟೇ.
ನಾನು ಹೇಳ್ತಾ ಇರ್ತಕ್ಕಂಥದ್ದು ಇವತ್ತು ತೇ ತೇ ಏ ತೇ
ರೇ, ನೀವೇನ್ ತೀರಾ ಮಾರಲ್ ಹೈಗ್ರೌಂಡ್ ನೀವು ತಗೋಬೇಕಾಗಿಲ್ರಿ.
ಅಲ್ಲ Ajit, moral high ground, Ajit moral high ground ಬಗ್ಗೆ ಮಾತಾಡ್ತಿಲ್ಲ ನಾನೇ.
ಇಬ್ಬರಿಗೂ ಸಮಾನವಾಗಿ ಉಗಿದಿದೆ supreme court, ಸಮಾನವಾಗಿ ಉಗಿದಿದೆ, ಪಕ್ಷಾತೀತವಾಗಿ ಉಗಿದಿದೆ.
ಅಜಿತ್, ತೇಜಸ್ವಿ ಸೂರ್ಯ ಅದು judgment, it's a straight away judgment.
ಆದ್ರೆ ಹೇಳ್ತೀನಿ ಕೇಳಿ, ಇವರು technical ground ಆಗಿ ED technical ground ಇಂದ ಇಡಿ ಅಪ್ಲಿಕೇಶನ್ ಹೋಯ್ತು, ಅವೆಲ್ಲ ನಾವು ಹೇಳಲ್ಲ.
Tejasvi Surya ಅದು it's A judgment, ಆಯ್ತಲ್ಲ?
ಒಂದ್ ತಿಳ್ಕೋಬೇಕಾಗ್ತದೆ, ದೇಶದಲ್ಲಿ ದುರುಪಯೋಗ ಆಗ್ತಾ ಇರ್ತಕ್ಕಂಥದ್ದು.
ಸಿದ್ದರಾಮಯ್ಯನವ್ರ ಕೇಸಲ್ಲಿ ಅಬ್ಸರ್ವೇಷನ್ ರಿಮಾರ್ಕ್ಸ್ ಆದ್ರೂ ನಾನು ಏನಾದ್ರು ನೆಗೆಟಿವ್ ಮಾತಾಡಿದ್ ಅವಾಗ್ಲಿಂದ ಇಲ್ಲ ತಾನೆ?
ಅದೇ ಇದೆ ಇದೆ ಇದೆ.
ಇವರು ಜಡ್ಜ್ ಒಬ್ರು ತೇಜಸ್ವಿ ಸೂರ್ಯ ವಿಚಾರದಲ್ಲಿ ಕಪಾಳ ಮೋಕ್ಷ ಮಾಡಿದಾಗ ಕರ್ನಾಟಕ ಸರ್ಕಾರಕ್ಕೆ ಅದ್ರ ಬಗ್ಗೆ ಉತ್ತರ ಕೊಡಕ್ಕಾಗಲ್ಲ ಅವ್ರಿಗೆ.
ಜಟ್ಟಿ ಬಿದ್ರು ಮೀಸೆ ಮಣ್ಣಾಗಲಿಲ್ಲ, ಜಟ್ಟಿ ಬಿದ್ರು ಮೀಸೆ ಮಣ್ಣಾಗಲಿಲ್ಲ. ಒಂದ್.
ಇದು Asianet news network ಪ್ರಸ್ತುತಿ.